Hello hi friends, good morning, welcome back to journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ದಸರಾ ಕ್ಲೀನಿಂಗಲ್ಲಿ ಬ್ಯುಸಿ ಆಗಿದ್ವಿ, ಹಾಗಾಗಿ ಯಾವುದೇ ಬ್ಲಾಗ್ನ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಫೈನಲಿ ಇವತ್ತು ಎಲ್ಲ ಕ್ಲೀನಿಂಗ್ ಕಂಪ್ಲೀಟ್ ಆಗಿದೆ, ನಿನ್ನೆನೇ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಇವತ್ತು ದೇವ್ರ ಮನೆ ಅಷ್ಟೇ ಕ್ಲೀನ್ ಮಾಡಬೇಕಾಗಿದೆ. ಸೊ ಇಲ್ಲಿ ಮೇಲ್ಗಡೆ ಎಲ್ಲನೂ ಇದನ್ನೆಲ್ಲನೂ ಕ್ಲೀನ್ ಮಾಡಬೇಕು. ಅಲ್ಲಿ ನನ್ನ ಕೈ ನಿಲ್ಕಲ್ಲ, ಹಾಗಾಗಿ ಇವರು ಕ್ಲೀನ್ ಮಾಡ್ತಾರೆ ಅದನ್ನು. ಸೊ ಈ ಕಡೆ ಕಿಚನ್ ಎಲ್ಲನೂ ಕ್ಲೀನಾಗಿದೆ. ದೇವ್ರ ಸಾಮಾನೆಲ್ಲ ಇಲ್ಲಿ ತೆಗೆದಿಟ್ಟಿದ್ದೀನಿ, ಆಮೇಲೆ ಪೂಜೆ ಮಾಡಬೇಕಿದ್ನೆಲ್ಲನೂ. ಸೊ ಇನ್ನು ಅವ್ರು ಬಂದು ಅದನ್ನು ಕ್ಲೀನ್ ಮಾಡ್ತಾರೆ, ಅದಾದಮೇಲೆ ನೆಕ್ಸ್ಟು ಪೂಜೆ ಮಾಡಬೇಕು. ಇವತ್ತು ಇವತ್ತು mahanavami amavasye ಇದೆ. ಸೊ ಅಮಾವಾಸ್ಯೆಗೆ ಪೂಜೆನ ಮಾಡಿ ಅದಾದಮೇಲೆ ನೆಕ್ಸ್ಟ್ ನಾವು ಊರಿಗೆ ಹೋಗಬೇಕು. ಸೊ ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ, ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಫ್ರೆಂಡ್ಸ್, ಇವರು ರೆಡಿಯಾಗಿ ಬಂದಿದ್ದಾರೆ, ಇದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ದೇವ್ರ ಮನೆನ. ಅಲ್ಲಿ ಮೇಲ್ಗಡೆ ಲೈಟ್ ಹತ್ರ ಭಾಳ ಹೊಲಸಾಗಿದೆ ಅದು ಅಲ್ರಿ. ದೀಪ ಅದು ಹಚ್ಚಿ ಅದು ಉದ್ದಿನ ಕಡ್ಡಿದದು ಎಲ್ಲ ಹೊಗಿ ಹೋಗ್ತಿದ್ಲೆ, ಅದಕ್ಕೆ ಹಂಗೆ ಕಲಿ ಆಗೈತಿ. ಈ ಸ್ಪ್ರೇ ಹೊಡಿರ್ಲೆ, ಇದೊಂದು ಆನ್ಲೈನಲ್ಲಿ ಸ್ಪ್ರೇ ತರಿಸಿದ್ದೀನಿ. ಅಷ್ಟೇನು ವರ್ತ್ ಇಲ್ಲ ಅದು, ಯಾಕಂದರೆ ಬರೀ ಸ್ಪ್ರೇಯಿಂದ ಆಗಲಿಲ್ಲ ನಂದು ಕಿಚನ್ ಕ್ಲೀನಿಂಗ್. ಇದೆಲ್ಲ ಟೈಲ್ಸ್ ಕ್ಲೀನ್ ಮಾಡಬೇಕಿತ್ತಲ್ಲ, ಸೊ ಸ್ಪ್ರೇ ಅಷ್ಟೇದಿಂದ ಕ್ಲೀನ್ ಆಗಲಿಲ್ಲ ಅದು. ಮತ್ತೆ ನಾನು ವಿಮ್ ಲಿಕ್ವಿಡ್ ಎಲ್ಲ ಹಚ್ಚಿ ಆಮೇಲೆ ಕ್ಲೀನ್ ಮಾಡಿದ್ದು. ಇಲ್ಲಿ ದೇವ್ರ ರೂಮ್ ಜಾಸ್ತಿ ಗಲೀಜಾಗಿಲ್ಲ, ಹಾಗಾಗಿ ಬರೀ ಸ್ಪ್ರೇಯಿಂದಾನೇ ಕ್ಲೀನ್ ಮಾಡ್ತೀವಿ. ಇದು ಹೋಯ್ತು ನೋಡಿ, ಇಷ್ಟು ಸ್ವಲ್ಪ ಇತ್ತಂದ್ರೆ ಹೋಗ್ತಿತ್ತಲ್ರಿ ಅದರಲ್ಲಿ, ಖರೇ ಜಿಡ್ಡು ಕಲೆ ಇತ್ತು, ಅದು ಹೋಗೋದಲ್ಲ.
ಹಾಂ. ಹ್ಞೂ.
ಲೈಟ್ ಬಂದ್ ಮಾಡ್ಲೇನು?
ಬಂದ್ ಮಾಡಕ್ಕೆ ತುಂಬ.
ಟರ್ನ್ ಮಾಡಿಬಿಡ್ರಿ ಅದ್ ಮ್ಯಾಗ. ಸೊ ಫ್ರೆಂಡ್ಸ್, ದೇವ್ರ ಪೂಜೆನ ಮಾಡಿದ್ದೀನಿ. ಸೊ ಇನ್ನೂ ದೀಪ ಹಚ್ಚಿಲ್ಲ. ಇವರು ಕೆಳಗಡೆ ಗಾಡಿ ವಾಶ್ ಮಾಡ್ತಾ ಇದ್ದಾರೆ, ಅವ್ರು ಬಂದಮೇಲೆ ದೀಪ ಹಚ್ಚಬೇಕು. ಬನ್ನಿ, ಕೆಳಗಡೆ ಗಾಡಿ ವಾಶ್ ಮುಗೀತು ಇಲ್ಲೋ ನೋಡೋಣ. ಬಂದ್ರ ಅನ್ಸುತ್ತೆ. ಆಯ್ತು ರೀ, ವಾಶ್ ಮಾಡ್ರಿ.
ಹಾಂ. ಹ್ಞೂ.
ನೀವು ಯಾಕೆ ಬೊಗಳತ್ತಿದ್ಲ ಕರಿ ಮುಗ? ಒಲ್ಲು ಒಲ್ಲು ಒಲ್ಲು, ಶೇಕ್ ಹ್ಯಾಂಡ್ ಕೊಡ್ರಿಪ್ಪ, ಶೇಕ್ ಹ್ಯಾಂಡ್ ಕೊಡ್ರಿ, ಜಲ್ದಿ ಶೇಕ್ ಹ್ಯಾಂಡ್ ಕೊಡ್ರಿ, ಶೇಕ್ ಹ್ಯಾಂಡ್. ಏಯ್ ಮಗನ, ಹಾಂ ಹಾಂ ಮಗನ. ಸೊ ಗಾಡಿ ವಾಶ್ ಮಾಡಿದ್ದಾರೆ, ಒಳಗಡೆ ದೇವ್ರ ಪೂಜೆ ಮಾಡಿ ಆಮೇಲೆ ಹೊರಗಡೆ ಹೋಗ್ಬೇಕು ಇವಾಗ.
ಸೊ ಫ್ರೆಂಡ್ಸ್, ಇಲ್ಲಿ ದೇವ್ರ ಪೂಜೆ ಎಲ್ಲ ಮುಗೀತು. ಇವಾಗ ಕೆಳಗಡೆ ಹೋಗಿ ಗಾಡಿ ಪೂಜೆ ಅಷ್ಟು ಮಾಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ಟಾಸ್ಕ್ ಇರೋದೇ ಅವನಿಗೆ ಊಟಕ್ಕೆ ಹಾಕೋದು. ಅವನಿಗೆ ಊಟ ಮಾಡಬೇಕಾದ್ರೆ ಎಷ್ಟು ಸತಾಯಿಸ್ತಾನೆ, ಅವನಿಗೆ ಏನೇನು ನೈಸ್ ಮಾಡಬೇಕು ಅನ್ನೋದನ್ನ ನೋಡೋಣ ಬರ್ರಿ. ಊಟ ಊಟ ಯಾರಿಗೆ ಬೇಕು? ಊಟ ರೊಕ್ಕಿಗೆ ಬೇಕು? ಹಾಂ ಬಾ. ಹಾಂ ತಿನ್ನು ತಿನ್ಲ ಹೊಟ್ಟೆ ತಿನ್ನಪ್ಪ. ಗುಡ್ ಬಾಯ್ ಅಲ್ಲ ನೀ, ಜಾನ್ ಮರಿ. ಹಾಂ take. Good boy, Rocky is a good boy. ತಿನ್ನಪ್ಪ ತಿನ್. ಶಾನೆ ಅಲ್ಲ, ಶಾನೆ ಅಲ್ಲ.
ನೋ.
ಏ ಹೇಳ್ರಿ, ನೀವು ಹೇಳ್ರಿ.
ಹಾಂ ಅಪ್ಪು, ಶಾನೆ ತಿನ್ನೇನ.
ಹಾಂ ತಿನ್. daily ಇದೇ ಸರ್ಕಸ್ ಫ್ರೆಂಡ್ಸ್, daily ಇದೇ ಥರ ಮಾಡ್ಬೇಕು ಇವನಿಗೆ, ನೈಸ್ ಮಾಡ್ಬೇಕು ಇವನಿಗೆ. ನೀ good boy, very good boy ಎಲ್ಲ ಅನ್ಬೇಕು, ಅವಾಗ ಊಟ ಮಾಡ್ತಾನೆ. ನಾಟಕ ನೋಡಿ ಒಂದು. ತಿನ್ ತಿನ್ ತಿನ್. ಅವ ಶಾನೆ ಮರಿನ. Rocky is a good boy. ಹಾಂ ಎಷ್ಟು ಗಾಳಿ ಬರತೈತಿ. Rocky is a good. ಹಾಂ ಬಾ ಬಾ ಜಾನ್ ಮರಿ ಬತ್ತು ಬಾ, ಜಾನ್ ಮರಿ ಬತ್ತು.
ಹ್ಞೂ, ಹೋಗು ಹೋಗು, ತಿನ್ನು ತಿನ್ನೋಗಪ್ಪ.
ಓ ಗುಡ್ ಬಾಯ್, ಹಾಂ ಗುಡ್ ಬಾಯ್, ಹಾಂ ವೆರಿ ಗುಡ್ ಬಾಯ್.
ಹಾಂ,
ಹ್ಞೂ ಶಾನೆ ಅದ Rocky. Very very good, very very good. Rocky is a very good boy. ಹ್ಞೂ ತಿನ್ರಿ.
ಹೊಟ್ರೆ ಹಸ್ದಿರ್ತೈತಿ, ತಿನ್ನೋದ್ರೆ ಬೇಕಾಗಿರ್ತೈತಿ, ಬೇಕಾದ್ರೆ ನಾಯಿಸ್ ಬೇಕಾದ್ರೆ ನಾವು ಮಾಡ್ಬೇಕು.
ಮತ್ತು ಹಾಂ ಹಿಂಗೆ ಮಾಡ್ಬೇಕು, ಮತ್ತು ನಾಟಕ ಇರ್ತೈತಿ ಅದ.
ಹ್ಞೂ
ಅವು ಎಷ್ಟು ಬಿ ಲೇಟ್ ಮಾಡಿ ಕೊಡ್ರಿ ನೀವ, ಇದಿಷ್ಟು ಡೈಲಾಗ್ ಹೇಳೋದ. ಚಪಾತಿ ಮೊಸರ ಇಲ್ಲ ರೊಟ್ಟಿ ಮೊಸರ ಇತ್ತಂದ್ರ ತಿಂತಾರೆ ಅವು. ಅದನ್ನ ನಾವು ತಿನ್ನಿಸ್ತಿರ್ತೇವಲ್ಲ ತುತ್ತು ಮಾಡಿ, ಅದನ್ನ ತಿಂತ.
ಡ ಹ್ಞೂ.
ಇದು ಹಿಂಗಿತ್ತು ಪೆಡಿಗ್ರಿ ಎಲ್ಲ ಅನ್ನ ಮಜ್ಜಿಗೆ ಅಂದ್ರೆ ನಾಟಕ ಮಾಡ್ತಾ. ಫ್ರೆಂಡ್ಸ್, ರೆಡಿ ಆಗಿದ್ದೀವಿ. ಟೈಮ್ ಇವಾಗ ಹತ್ತುವರೆ ಆಗಿದೆ. ಸೊ ಬೇಗ ಬೇಗ ಊರ ಕಡೆ ಹೋಗಬೇಕು, ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು. ಸೊ ಹೋಗೋಣ ಬನ್ನಿ.
ಶರತ್ ಏನು ಮಾಡಿದೆ?
ಶರತ್, ನಿಂದ ಏನೈತಿ ಟಾಸ್ಕ?
ಮ್ಯಾಗಿ ಬರ್ಬೇಕು.
ಎಟ್ಟ ಹೇಳ ಎದ್ಕೋತ.
ಇಪ್ಪತ್ತೈದ.
ಹಾಂ, ಏನೈತಿ ನಿನಗೆ ಟಾಸ್ಕ್? ಏನು ಕೊಟ್ಟಿದಾರ ಮತ್ತು ಅತ್ತೆ ಚಾಲೆಂಜ್ ಏನು ಕೊಟ್ಟಿದಾರ?
ಮಗ್ಗಿ.
ಏ ಎಷ್ಟು ತಕ ಮಾಡೋದ?
ಇಪ್ಪತ್ತೈದು.
ನಿಂಗೆ ಎಷ್ಟು ಬರ್ತಾವೆ ಈಗ?
ಇಪ್ಪತ್ತು.
ಇಪ್ಪತ್ತು ಬರ್ತಾವೆ. ಇನ್ನು ಐದು ಮಾಡ್ರೆ ನಿಂಗೆ ಎಷ್ಟು ರೂಪಾಯಿ ಕೊಡ್ತೇನೆ ಅಂದವರು? ಹತ್ತು ರೂಪಾಯಿ ಸಲುವಾಗಿ ಈಗ ಐದು ಲೈನ್ ಬಗ್ಗೆ ಕಲಿಬೇಕು.
ಅಲ್ಲಿ ನೋಡ್ರಿ ಸನಕ್ಕ.
ಸೊ ನಾ ಬಾಟಲ್ ಕೊಡು, ನೀರು ಕುಡಿ ಹೋಗಪ್ಪ ಬಿಸ್ಲ ದಾದಂದೆ.
ಮಗ್ಗೆ ಆಗ್ತೈತಲ್ಲ. ನಾವು ಊರಿಗೆ ಹೋದ್ಮೇಲೆ ಫೋನ್ ಹಚ್ತಾನ ಸಂಜೆ ತನಕ ಫೋನ್ ಹಚ್ಚಿ ಫೋನ್ದಾಗ ಹೇಳ್ಬೇಕು, ಹೇಳ್ತಿಲ್ಲ? ಹಾಂ
ನೀ ಫೋನ್ದಾಗ ಹೇಳು, ನಿನಗೆ ಹತ್ತು ರೂಪಾಯಿ ಫೋನ್ ಪೇ ಮಾಡ್ತಾರ ಅವ್ರು.
ನೋಡ್ರಿ ಶರತನ ಮಗ್ಗಿ ಸ್ಟಾರ್ಟ್ ಐತಿ.
ಮಾಮಾರ ಹೊಲ್ದಾಗ ಇದಾರತ, ಹೊಲಕ್ಕೆ ಹೋಗಿ ಬರೋದು ನಡೀರ್ಲಿ.
ಹ್ಞೂ ಸನಕ ಗಂಧರ್ವ ಸೇನ ಯಾರು ಯಾರು?
ಮುಗಿದ್ರಲ್ಲೇ ನೀವು ಮುಗಿದ ಸೆಮಿಸ್ಟರ್ದ ಯಾಕೆ ಕೇಳದೇರಿ? ಈಗ ಹೊಸ ಸೆಮಿಸ್ಟರ್ದ ಕೇಳ್ರಕಿ ಏನು ಹೇಳ್ರಕ್ ಹೇಳ್ತಾಳಕ್ಕೆಲ್ಲ.
ಹ್ಞೂ
ಎ ಬಿ ಸಿ ಡಿ ಎಷ್ಟು ಅದಾವ?
ಇಪ್ಪತ್ತ.
ಏ ನೀ ಸನ ಏನೋ, ನೀ ಸನ ಹಾಸಿಗೆ ತೊಳಗ್ರಿ.
ಹಾಸಿಗೆ ತೊಳೆದಿಲ್ಲ, ಹಾಸಿಗೆ ತೊಳ್ತಾನ.
Hi friends, good evening. So ಮಧ್ಯಾಹ್ನ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಊರಿಗೆ ಹೋಗಿ ಬಂದು ಸುಸ್ತಾಯಿತು. ಹಾಗಾಗಿ ಎಷ್ಟು ಎರಡು ಗಂಟೆಗೇನೋ ಬಂದಿದ್ವಿ ಮನೆಗೆ. ಎರಡು ಗಂಟೆಗೆ ಬಂದು ಮಲ್ಕೊಂಡವರು ಇವಾಗ ಐದು ಗಂಟೆಗೆ ಎದ್ದಿದ್ದೀವಿ. ಸೊ ಇವಾಗ ಟೆರಸ್ ಮೇಲೆ ಬಂದಿದ್ದೀವಿ, ಟೀ ಸ್ನ್ಯಾಕ್ಸ್ ಎಲ್ಲ ತಿನ್ಬೇಕಂತ ಹೇಳಿ. ಇವನ್ ನೋಡಿ, ಇವಂದು ಆಲ್ರೆಡಿ ಇವಾಗ ಪಾರ್ಲೆಜಿ ಬಿಸ್ಕೆಟ್ ತೊಗೊಂಬಂದಿದ್ದಾರೆ, ಅದನ್ನು ತಿನ್ನಕ್ಕೆ ಶುರು ಮಾಡಿದ್ದಾನೆ. ಸೊ ಸ್ನ್ಯಾಕ್ಸ್ ಎಲ್ಲ ತಿಂದು ಆಮೇಲೆ ಕೆಳಗಡೆ ಹೋಗಬೇಕು. ಸೊ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅನ್ನಿಸ್ತು, ಹಾಲಿಡೇ ಇದೆ ಅಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಲೇಜಿ ಡೇಸ್ ಇವೆಲ್ಲಾನು. ಸೊ ಮಧ್ಯಾಹ್ನ ರೆಸ್ಟ್ ಮಾಡಿದೀವಿ ಸಖತ್ತಾಗಿ. ಇವಾಗ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ಆಮೇಲೆ ಕೆಳಗಡೆ ಹೋಗ್ಬೇಕು. ಸೊ ಟೀ ಕುಡಿಯೋಣ ಬನ್ನಿ. ಇವತ್ತಿನ ಸ್ನ್ಯಾಕ್ಸ್ ಅಲ್ಲಿ ನೋಡಿ ಎಷ್ಟೊಂದು ಐಟಮ್ಸ್ ತಂದಿದ್ದಾರೆ. ಇದು ಚೂಡ ಮನೇಲಿ ಮಾಡಿರೋದು, ಇದು ಬಜ್ಜಿ ತಗೊಂಡ್ ಬಂದಿದ್ದಾರೆ, ಇದು ಟೋಸ್ಟ್ ತಗೊಂಡ್ ಬಂದಿದ್ದಾರೆ, ಹಾಗೆ ಇದು ರಾಕಿಗೋಸ್ಕರ ಬಿಸ್ಕೆಟ್. ಸೊ ಬಡಂಗಿತ್ತಂದ್ರೆ ನಮ್ಗೆ ಅದ್ರ ಜೊತೆಗೆ ಕಂಪಲ್ಸರಿ ಈರುಳ್ಳಿ ಬೇಕೇ ಬೇಕು, ಹಾಗಾಗಿ ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಇವಾಗ ಒಂದೊಳ್ಳೆ ಈವ್ನಿಂಗ್ನ ಸ್ಪೆಂಡ್ ಮಾಡ್ಬೇಕು ಇವಾಗ. ಬನ್ನಿ ತಿನ್ರಪ್ಪ, ಅಲ್ಲಿ ಹೋಗುದಿ ನೋಡಿ. ಅಲ್ಲಿ ಐತೆ, ಟೇಕ್ ಟೇಕ್ ಬಿಸ್ಕೆಟ್ ಅಲ್ಲಿ ಹುಡುಕ, ಅಲ್ಲೈತೆ ನೋಡಿ, ಅಲ್ಲಿ ಅಲ್ಲೈತೆ. ಏ ರಾಕಿ, ಅಲ್ಲೈತೆ ಅಲ್ಲೈತೆ ಅಲ್ಲೈತೆ.
ಹೆಂಗೆ ಹುಡ್ಕಾಕದ ನಾವು?
ಹಾ ಗೋ.
ಗುಡ್ ಬಾಯ್.
ಟೀ ಜಾಸ್ತಿ ಮಾಡಿದೀನಿ ಫ್ರೆಂಡ್ಸ್, ಯಾಕಂದ್ರೆ ನಮ್ಗೆ ಈ ಸ್ನ್ಯಾಕ್ಸ್ ಇತ್ತಂದ್ರೆ ಇದ್ರೊಟ್ಟಿಗೆ ಅದು ಪಾವು ಇಲ್ಲಾಂದ್ರೆ ಬಿಸ್ಕೆಟ್ ಇತ್ತಂದ್ರೆ ಟೀ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಒಂದ್ ಕಪ್ ಎಕ್ಸ್ಟ್ರಾನೇ ಮಾಡ್ಕೊಂಡು ತಗೊಂಬಂದಿದ್ದೀನಿ. ಇವರು ಸಾಹೇಬ್ರು ಕೂತ್ಕೊಂಡ್ರು ನೋಡಿ ನಮ್ಮೊಟ್ಟಿಗೆ ಸ್ನ್ಯಾಕ್ಸ್ ತಿನ್ನಕ್ಕೆ. ಹ್ಮ್ ಚಲೋ ಅದಾವ್ರಿ ಅವು. ನಾ ತಿನ್ಸನ್ ಬಿಡ್ರಿ, ಚಂದ ಎಲ್ಲಿದೆ? ಸೊ ಫ್ರೆಂಡ್ಸ್, ಟೀ ಕುಡಿಯೋದಾಯ್ತು, ಇವಾಗ ಬಜ್ಜಿ ಮತ್ತೆ ಬಡಂಗ್ ತಿನ್ಬೇಕು. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then take care. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವ್ಲಾಗ್ಸ್ನ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.